ಪ್ರಪಂಚದಲ್ಲಿ ಪ್ರಮುಖವಾಗಿ ಆಫ್ರಿಕಾ ಆನೆ ಮತ್ತು ಏಷ್ಯಾ ಆನೆಗಳು ಎಂದು ಎರಡು ಭಾಗಗಳಾಗಿ ಗುರುತಿಸಬಹುದು. ಅದರಲ್ಲೂ ಆಫ್ರಿಕಾ ಆನೆಯಲ್ಲಿ ಎರಡು ತಳಿಗಳು, ಏಷ್ಯಾದ ಆನೆಗಳಲ್ಲಿ ಒಂದು ತಳಿ ಮಾತ್ರ ಇದೆ. ಏಷ್ಯಾದ ಆನೆಗಳು Bharat, Nepal, Bangladesh, Bhutan, Myanmar, Thailand, Malaya ದ್ವೀಪ, ವಿಯೆಟ್ನಾಂ, ಕಾಂಬೋಡಿಯಾ, ಲಾವೋಸ್ ಮತ್ತು ಚೀನಾ 13 ದೇಶಗಳಲ್ಲಿ ಮಾತ್ರ ವಾಸಿಸುತ್ತವೆ. ಹುಲ್ಲುಗಾವಲು, ಒಣ, ತೇವ, ಎಲೆಕಾಡುಗಳು, ನಿತ್ಯ ಅರೆ ನಿತ್ಯ ಹರಿದ್ವರ್ಣ ಕಾಡುಗಳಲ್ಲಿ ತಮ್ಮ ವಾಸಸ್ಥಾನ ಮಾಡಿಕೊಂಡಿವೆ. ಆನೆಗಳ ತಳಿ ವಿಚಾರಕ್ಕೆ ಬಂದರೆ ಎರಡು ವಿಭಾಗಗಳನ್ನು ಮಾಡಬಹುದು. ಒಂದು ಆಫ್ರಿಕಾ ಆನೆ, ಮತ್ತೊಂದು ಏಷ್ಯಾ ಆನೆ. ಈ ಎರಡು ಆನೆಗಳಲ್ಲೂ ಕೆಲವು ವ್ಯತ್ಯಾಸಗಳನ್ನು ಗುರುತಿಸಬಹುದು. ಏಷ್ಯಾದ ಆನೆ 3000 ಕೆಜಿಯಿಂದ 6000 ಕೆಜಿ ಇರ್ತದೆ. ಆದರೆ ಆಫ್ರಿಕಾ ಆನೆ 4000 ಕೆಜಿಯಿಂದ 8000 ಕೆಜಿ ತನಕ ಮಾತ್ರ ಇರುತ್ತದೆ. ಏಷ್ಯಾದ ಆನೆ 6.5ರಿಂದ 9.5 ಅಡಿ ತನಕ ಮಾತ್ರ ಇರ್ತದೆ. ಆದರೆ ಆಫ್ರಿಕಾ ಆನೆ 9 ಅಡಿಯಿಂದ 13 ಅಡಿ ತನಕ ಇರುತ್ತದೆ. ಏಷ್ಯಾದ ಆನೆ ಕಿವಿ ದುಂಡಾಗಿರ್ತದೆ, ಆದರೆ ಆಫ್ರಿಕಾ ಆನೆ ಕಿವಿ ಅಗಲವಾಗಿರುತ್ತದೆ. ಏಷ್ಯಾದ ಆನೆಗೆ ಗಂಡಿಗೆ ಮಾತ್ರ ದಂತವಿರುತ್ತದೆ, ಹೆಣ್ಣಿಗೆ ಬೆಳೆದರೂ ಅತಿ ಸಣ್ಣದಾಗಿರುತ್ತದೆ. ಆದರೆ ಆಫ್ರಿಕಾ ಆನೆಗಳಲ್ಲಿ ಗಂಡು ಮತ್ತು ಹೆಣ್ಣು ಎರಡೂ ಆನೆಗಳಿಗೂ ದಂತವಿರುತ್ತದೆ. ಏಷ್ಯಾದ ಆನೆಯ ಸೊಂಡಲಿನಲ್ಲಿ ಮುಂಭಾಗ ಒಂದು ಅಂಚು ಇರುತ್ತದೆ, ಆದರೆ ಆಫ್ರಿಕಾ ಆನೆಗೆ ಎರಡು ಕಡೆಯೂ ಅಂಚಿರುತ್ತದೆ. ಏಷ್ಯಾದ ಆನೆಯ ಹಣೆಯಲ್ಲಿ ಎರಡು ದಿಬ್ಬಗಳನ್ನು ಕಾಣಬಹುದು, ಆದರೆ ಆಫ್ರಿಕಾ ಆನೆಗಳಲ್ಲಿ ಒಂದೇ ದಿಬ್ಬವಿರುತ್ತದೆ. ಏಷ್ಯಾ ಆನೆಯ ಚರ್ಮದಲ್ಲಿ ಹೆಚ್ಚು ಸುಕ್ಕಿರುವುದಿಲ್ಲ, ಆದರೆ ಆಫ್ರಿಕಾ ಆನೆಯದಲ್ಲಿ ಹೆಚ್ಚು ಸುಕ್ಕಿರುತ್ತದೆ. ಸಾಮಾನ್ಯವಾಗಿ ಏಷ್ಯಾ ಆನೆಗಳು ಅರಣ್ಯದಲ್ಲಿ 60ರಿಂದ 70 ವರ್ಷ ಬದುಕ್ತವೆ. ಇದೇ ಆನೆಗಳನ್ನು ಮೃಗಾಲಯ ಅಥವಾ ಖಾಸಗಿಯಾಗಿ ಸಾಕು ಪ್ರಾಣಿ ರೀತಿ ನೋಡಿಕೊಂಡರೆ 80 ವರ್ಷ ಬದುಕಬಹುದು ಅಂತ ಹೇಳಲಾಗಿದೆ. ಆದರೆ ಬಿಜಲಿ ಪ್ರಸಾದ್ ಅನ್ನೋ ಆನೆ ಅತ್ಯುತ್ತಮ ಆರೈಕೆ ಸಿಕ್ಕ ಕಾರಣ ಆ ಸಲಗ 89 ವರ್ಷ ಬದುಕಿತ್ತು. ದಸರಾದಲ್ಲೂ ಕೂಡ ಅಂಬಾರಿ ಹೊರೋ ಆನೆ 60 ವರ್ಷಕ್ಕಿಂತ ಮೇಲ್ಪಟ್ಟು ಇರಬಾರ್ದು ಅಂತಂದ್ಬಿಟ್ಟು ಒಂದು ನಿಯಮ ಕೂಡ ರೂಪಿಸಿಕೊಳ್ಳಲಾಗಿದೆ. ಆನೆಗಳೂ ಸಹ ಮನುಷ್ಯರಂತೆಯೇ ಕುಟುಂಬ ಜೀವನವನ್ನು ನಡೆಸುತ್ತವೆ. ಸಾಮಾನ್ಯವಾಗಿ ಆನೆಗಳು ತಮ್ಮದೇ ಆದ ಸಾಮಾಜಿಕ ನಿಯಮದಡಿ ಬದುಕುತ್ತವೆ. ಹೆಣ್ಣಾನೆಗಳು ತಮ್ಮ ಜೀವನವನ್ನು ಸಂಪೂರ್ಣವಾಗಿ ಕುಟುಂಬ ವ್ಯವಸ್ಥೆಯಲ್ಲೇ ಕಳೆಯುತ್ತವೆ. ಸಾಮಾನ್ಯವಾಗಿ ಆನೆಗಳ ಕುಟುಂಬಗಳು 5ರಿಂದ 15 ಆನೆಗಳನ್ನು ಒಳಗೊಂಡಿರುತ್ತೆ. ಅನೇಕ ಎಳೆಮರಿಗಳ ಆನೆಗಳನ್ನು ಆ ಗುಂಪು ಹೊಂದಿರುತ್ತದೆ. ಜೊತೆಗೆ ಹೆಣ್ಣಾನೆಗಳು ತಮ್ಮ ಗುಂಪಿನಿಂದ ಹೊರಗೆ ಬಂದು ತಮ್ಮದೇ ಕುಟುಂಬವನ್ನು ಕಟ್ಟಿಕೊಳ್ಳುತ್ತವೆ. ಆನೆಗಳು ಸಂಪೂರ್ಣ ಸಸ್ಯಾಹಾರಿಗಳು. ದಿನದಲ್ಲಿ 16 ಗಂಟೆಗಳಷ್ಟು ಸಮಯವನ್ನು ಆಹಾರ ಸಂಗ್ರಹಣೆಯಲ್ಲೇ ಕಳೆಯುತ್ತವೆ. ಆನೆಗಳ ಆಹಾರದಲ್ಲಿ ಅರ್ಧ ಭಾಗದಷ್ಟು ಹುಲ್ಲು, ಉಳಿದಂತೆ ಎಲೆಗಳು, ಚಿಗುರು, ಬೇರುಗಳು ಮತ್ತು ಸ್ವಲ್ಪ ಪ್ರಮಾಣದಲ್ಲಿ ಹಣ್ಣುಗಳು, ಬೀಜಗಳು ಮತ್ತು ಹೂವುಗಳು ಇರುತ್ತವೆ. ತಾನು ತಿಂದ ಆಹಾರದಲ್ಲಿ 40%ರಷ್ಟನ್ನು ಮಾತ್ರ ಜೀರ್ಣಿಸಿಕೊಳ್ಳಬಲ್ಲುದಾದುದರಿಂದ ದೊಡ್ಡ ಪ್ರಮಾಣದಲ್ಲಿ ತಿನ್ನಲೇಬೇಕಾಗುವುದು. ಪ್ರತಿದಿನ ಸುಮಾರು 270 ಕಿಲೋಗ್ರಾಂಗಳಷ್ಟು ಆಹಾರವನ್ನು ಆನೆಯು ತಿನ್ನಬಲ್ಲದು. ಆದರೆ 60%ರಷ್ಟು ಭಾಗ ಜೀರ್ಣವಾಗದೆ ಶರೀರದಿಂದ ತ್ಯಜಿಸಲ್ಪಡುತ್ತದೆ.